ಎಲ್ಲರಿಗೂ ನಮಸ್ಕಾರ. ಈ ಒಳ ಮೀಸಲಾತಿ ವರದಿ ಜಾರಿಗೆ ಬಂದ ತಕ್ಷಣ ಟಿ ಇ ಟಿ ನೋಟಿಫಿಕೇಷನ್ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಆದ್ದರಿಂದ ಟಿ ಇ ಟಿ ಮತ್ತು G P S T R, H S T R ಎಲ್ಲ ಪರೀಕ್ಷೆಗಳಲ್ಲಿಯೂ ರಕ್ಷಣಾ ತಂತ್ರಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಆದ್ದರಿಂದ ಈ ರಕ್ಷಣಾ ತಂತ್ರಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡೋಣ. ರಕ್ಷಣಾ ತಂತ್ರಗಳಂದರೆ ನಮ್ಮ ಭಾವನೆಗಳನ್ನು, ನಮ್ಮ ಮನಸ್ಸಿನ ಉದ್ವೇಗಗಳನ್ನು ನಿಯಂತ್ರಣ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬೇಕಾದಂಥ ತಂತ್ರಗಳು. ಅದರಲ್ಲಿ ಮೂರು ಪ್ರಕಾರಗಳು: ಆಕ್ರಮಣ ತತ್ವ ಆಧಾರಿತ ರಕ್ಷಣಾ ತಂತ್ರಗಳು, ಪಲಾಯನ ತತ್ವ ಆಧಾರಿತ ರಕ್ಷಣಾ ತಂತ್ರಗಳು, ಒಪ್ಪಂದ ತತ್ವ ಆಧಾರಿತ ರಕ್ಷಣಾ ತಂತ್ರಗಳು. ಇವುಗಳು ರಕ್ಷಣಾ ತಂತ್ರಗಳು ನಮ್ಮ ಉದ್ವೇಗಗಳನ್ನು, ನಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ತುಂಬ ಸಹಕಾರಿಯಾಗಿರುತ್ತವೆ. ಆದ್ದರಿಂದ ಇವುಗಳ ಅವಶ್ಯಕತೆ ನಮಗೆ ತುಂಬ ಇದೆ. ಇವುಗಳನ್ನು ಒಂದೊಂದಾಗಿ ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಣ. ಈ ವಿಷಯವನ್ನು ಕ್ಲಿಷ್ಟ ಮಾಡಿಕೊಳ್ಳದೆ ಸುಲಭವಾಗಿ ಆಡು ಭಾಷೆಯಲ್ಲಿ ನಾವು ಇವುಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಮೊದಲನೇ ರಕ್ಷಣಾ ತಂತ್ರ ಆಕ್ರಮಣ ತತ್ವ ಆಧಾರಿತ ರಕ್ಷಣಾ ತಂತ್ರ. ಅದರಲ್ಲಿ ಮತ್ತೆ ಮೂರು ಪ್ರಕಾರಗಳು ಬರ್ತಾವೆ. ಇವುಗಳನ್ನು ಡಿಫಿಕಲ್ಟ್ ಮಾಡಿಕೊಳ್ಳಾರ್ದೆ ಅವುಗಳನ್ನು ಯಾ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಆಕ್ರಮಣ ತತ್ವ ಆಧಾರಿತ ರಕ್ಷಣಾ ತಂತ್ರದಲ್ಲಿ ಮೊದಲನೇದು ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ. ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ ಅಂದರೆ ಏನಂದರೆ, ನಮಗಿಂತ ಕಿರಿಯರ ಮೇಲೆ ನಾವು ಸಿಟ್ಟನ್ನು ತೋರಿಸ್ಕೊಳ್ತೀವಲ್ಲ, ಅದನ್ನು ಸ್ಥಾನ ಬದಲಿ ಬಲಿಪಶುವಾಗಿಸುವಿಕೆ ಅಂತ ನಾವು ಅನ್ಕೋತೀವಿ. ಅಂದರೆ ನಮಗೆ ಕೋಪ ಬಂದಿರ್ತದೆ, ನಮ್ಮ ಕೋಪ ಬರಲು ಕಾರಣವಾದರೂ ನಮಗಿಂತ ದೊಡ್ಡ ವ್ಯಕ್ತಿ ಇರ್ತಾರೆ. ಆದರೆ ಕೋಪ ಕೋಪವನ್ನು ನಾವು ನಮಗಿಂತ ಕೆಳಮಟ್ಟದಲ್ಲಿರೋರ ಮೇಲೆ ನಾವು ತೀರಿಸ್ಕೊಳ್ತೀವಲ್ಲ, ಅದನ್ನು ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ ಅಂತ
ಅಂತ ಕರಿತೀವಿ. ಉದಾಹರಣೆ, ಮುಖ್ಯೋಪಾಧ್ಯಾಯರಿಂದ ಬೈಸಿಕೊಂಡಂಥ ಶಿಕ್ಷಕ ತರಗತಿಯ ಮುಗ್ಧ ವ್ಯಕ್ತಿಗಳ ವಿದ್ಯಾರ್ಥಿಗಳ ಮೇಲೆ ರೇಗೋದು. ಗಂಡನಿಂದ ಬೈಸಿಕೊಂಡಂಥ ಹೆಂಡತಿ ಮಕ್ಕಳ ಮೇಲೆ ಹೊಡೆಯೋದು, ಬಡಿಯೋದು, ಪಾತ್ರೆಗಳ ಮೇಲೆ ತನ್ನ ಸಿಟ್ಟನ್ನು ತೀರಿಸ್ಕೊಳ್ಳೋದು, ಈ ರೀತಿ ಮಾಡ್ತಾರಲ್ಲ, ಮಾಡ್ತೀವಲ್ಲ, ಅದನ್ನು ಏನಂತ ಕರಿತೀವಿ ಅಂದರೆ ಬಲಿಪಶುವಾಗಿಸುವಿಕೆ. ಈ ಈ ವಿಧದಲ್ಲಿ ನಮಗಿಂತ ಕೆಳವರ್ಗದ ವ್ಯಕ್ತಿಗಳು, ಮಕ್ಕಳು ಬಲಿಪಶು ಆಗ್ತಾರೆ. ಆದ್ದರಿಂದ ಇದನ್ನು ಬಲಿಪಶುವಾಗಿಸುವಿಕೆ ಅಂತ ಕರಿತೀವಿ. ನೆಕ್ಸ್ಟ್ ಆತ್ಮನಿಂದನೆ. ಆತ್ಮನಿಂದನೆ ಅಂದರೆ ನಮ್ಮನ್ನು ನಾವೇ ಬೈಕೊಳ್ಳೋದು. ನಾನು ಪಾಪಿ, ನಾನು ಹುಟ್ಟಬಾರ್ದಿತ್ತು, ಈ ರೀತಿ ಬೈಕೊಳ್ಳೋದು, ಇದನ್ನು ಆತ್ಮನಿಂದನೆ ಅಂತ ಕರಿತೀವಿ.
ನೆಕ್ಸ್ಟ್ ಸಿ, ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ. ಅಂದರೆ ನಾವು ಮಾಡಿದಂಥ ಕೆಲಸ ಯಾವುದು ಯಶಸ್ಸು ಆಗಲಿಲ್ಲ, ಸಕ್ಸಸ್ ಕಾಣಲಿಲ್ಲ ಅಂದರೆ ನಾವು ಏನು ಮಾಡ್ತೀವಿ ಅಂದರೆ ಹಿರಿಯರು ಕಿರಿಯರು ಅನ್ಲಾರ್ದೆ ಅವ್ರ ಮೇಲೆ ಎದುರಾಡ್ತೀವಿ, ರೇಗಾಡ್ತೀವಿ, ಸಿಟ್ಟು ಮನ್ಸಿಗೆ ಬಂದಂಗೆ ಮಾಡ್ತೀವಿ, ಚಿಕ್ಕವರು ದೊಡ್ಡವರು ಅನ್ನೋ ವ್ಯತ್ಯಾಸ ಇಲ್ಲಾರ್ದೆ ಚೀರಾಡ್ತೀವಿ. ಇದನ್ನು ಏನಂತ ಕರೀತಾರಂದರೆ ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ, ಫ್ರೀ ಫ್ಲೋಟಿಂಗ್ ಆ್ಯಂಗರ್ ಅಂತ ಕರಿತೀವಿ.